ಕನ್ನಡಿಗರ ಉದ್ಯೋಗಕ್ಕೆ ಒತ್ತಾಯಿಸಾದ ದಕ್ಷಿಣ ಕನ್ನಡ ಜಿಲ್ಲಾ ಕರ್ನಾಟಕ ರಕ್ಷಣಾ ವೇದಿಕೆ ವತಿರ್ದು ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್ರಿಗೆ ಮನವಿನ ಸೋಮವಾರ ಒಪ್ಪಿಯಾಯರು.
ಕನ್ನಡಿಗರನ ಉದ್ಯೋಗಕ್ಕೆ ಒತ್ತಾಯಿಸಾದ ದಕ್ಷಿಣ ಕನ್ನಡ ಜಿಲ್ಲಾ ಕರ್ನಾಟಕ ರಕ್ಷಣಾ ವೇದಿಕೆ ವತಿರ್ದು ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್ರಿಗೆ ಸೋಮವಾರ ಮನವಿನ ಒಪ್ಪಿಯಾಯರು. ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷರು ಅನಿಲ್ ದಾಸ್ ಪಾತೆರೊಂದು ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಡೊರ್ಮೆ ಪ್ರತಿಭಟನೆಯನ್ನು ನಡಪಾದಿತ್ತದು ಸರೋಜಿನಿ ಮಹಿಷಿ ವರದಿ ಅನುಷ್ಠಾನದ ಬಗೆಟ್ ಬೊಕ್ಕ ಕನ್ನಡಿಗರಿಗೂ ಉದ್ಯೋಗ ಮಲ್ತು ಕೊರಿಯರೆ ಸುಮಾರು ವರ್ಷಲಿದ್ದು ಹೋರಾಟ ಮಲ್ತೊಂದು ಬರೊಂದುಂಡು ಪಂಡದ ತೀರ್ಪಾಯರು.
ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾದ್ಯಂತ ಇವತ್ತು ಎಲ್ಲ ಜಿಲ್ಲೆಗಳಲ್ಲಿ ರಾಜ್ಯವ್ಯಾಪಿಯಾಗಿ ಸರೋಜಿನಿ ಮಹಿಷಿ ಅನುಷ್ಠಾನದ ಬಗ್ಗೆ, ಕನ್ನಡಿಗರಿಗೆ ಉದ್ಯೋಗಾವಕಾಶ ಕಲ್ಪಿಸುವಂಥ ನಿಟ್ಟಿನಲ್ಲಿ ಕಳೆದ ಹಲವಾರು ವರ್ಷಗಳಿಂದ ಹೋರಾಟವನ್ನು ಮಾಡ್ತಾ ಬಂದಿದೆ. ಇವತ್ತು ಜುಲೈ ಒಂದು ಫ್ರೀಡಂ ಪಾರ್ಕಿನಲ್ಲಿ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಐದು ಗಂಟೆಯವರೆಗೆ ನಿರಂತರವಾಗಿ ಸತ್ಯಾಗ್ರಹ, ಪ್ರತಿಭಟನೆ ಹಾಗೂ ರಾಜ್ಯವ್ಯಾಪಿಯಾಗಿ ಹೋರಾಟವನ್ನು ಕೈಗೊಳ್ಳುವ ಮೂಲಕ ಇವತ್ತು ನಾರಾಯಣಗೌಡರು ನಮಗೆಲ್ಲರಿಗೂ ಆದೇಶ ಮಾಡಿದಂತೆ ಮಂಗಳೂರು ಜಿಲ್ಲೆಯಲ್ಲಿ ಮಂಗಳೂರು ಜಿಲ್ಲಾಧ್ಯಕ್ಷ, ಅದೇ ರೀತಿ ನಾವೆಲ್ಲ ಕರವೇ ಉಪಾಧ್ಯಕ್ಷರು, ಅದೇ ರೀತಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಬೆಂಬಲದೊಂದಿಗೆ ಜಾನಪದ ಪರಿಷತ್ತು, ಅದೇ ರೀತಿ ಸರ್ವ ಕಾಲೇಜು ಯೂನಿಯನ್ ಅದರ ಅಧ್ಯಕ್ಷ ಪದಾಧಿಕಾರಿಗಳೊಂದಿಗೆ ನಾವಿವತ್ತು ಈ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಇವತ್ತು ಜಿಲ್ಲಾಧಿಕಾರಿಯವರಿಗೆ ಮನವಿ ಕೊಡುವ ಮೂಲಕ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ, ಈ ಸರ್ಕಾರಕ್ಕೆ ನಮ್ಮ ಮುಂದಿನ ಮಕ್ಕಳ ಭವಿಷ್ಯದ ಬಗ್ಗೆ, ಮುಂದಿನ ನಮ್ಮ ಪದವೀಧರರಾಗಿರುವುದು ಆಗಿರ್ಬೋದು, ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಕೆಲಸವನ್ನು ಪಡೆಯುವಂಥ ನಿಟ್ಟಿನಲ್ಲಿ ನಮಗೆ ರಾಜ್ಯ ಸರ್ಕಾರದಿಂದ ಅದೇ ರೀತಿ ಕೇಂದ್ರ ಸರ್ಕಾರದಿಂದ ಏನೊಂದು ಉದ್ಯೋಗ ಇರ್ತದೆ ಅದನ್ನು ಎಂಬತ್ತರಿಂದ ಅರವತ್ತೈದು ಶತಮಾನದಷ್ಟು ನಿರುದ್ಯೋಗಿ ಕನ್ನಡಿಗರಿಗೆ ಸಿಗಬೇಕಂತ ಹೇಳುವಂಥ ನಿಟ್ಟಿನಲ್ಲಿ ನಾವು ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಮುಂದಿನ ದಿನಗಳಲ್ಲಿ ಕನ್ನಡದ ಮಕ್ಕಳಿಗೆ ಹೆಚ್ಚಿನ ಉದ್ಯೋಗಾವಕಾಶ ಕಲ್ಪಿಸಬೇಕು. ಇಲ್ಲಿರುವಂಥ ಪದವೀಧರರಿಗೆ ಬೇರೆ ಬೇರೆ ಸ್ನಾತಕೋತ್ತರ ಪದವಿ ಮಾಡಿರುವಂಥ ವಿದ್ಯಾರ್ಥಿ ವೃಂದಕ್ಕೆ, ಅದೇ ರೀತಿ ವಿದ್ಯಾರ್ಥಿ ಸಮೂಹಕ್ಕೆ ನ್ಯಾಯವನ್ನು ಕೊಡುವ ನಿಟ್ಟಿನಲ್ಲಿ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಇನ್ನಾದರೂ ಎಚ್ಚೆತ್ತುಕೊಂಡು ಕನ್ನಡಿಗರಿಗೆ ಉದ್ಯೋಗವನ್ನು ನಿಟ್ಟುವ ನೀಡುವ ನಿಟ್ಟಿನಲ್ಲಿ ಹೆಚ್ಚಿನ ಒಂದು ಕ್ರಮವನ್ನು ಕೈಗೊಳ್ಳಬೇಕು. ಸಿಂಹಪಾಲಿನಷ್ಟು ಉದ್ಯೋಗಾವಕಾಶವನ್ನು ಕನ್ನಡಿಗರಿಗೆ ನೀಡಬೇಕು ಅಂತ ಹೇಳುವಂಥ ಒಂದು ಮಹಾ ಆಶಯ ಅದೇ ಇವತ್ತು ಒಕ್ಕರಲಿನ ಒಂದು ಒಂದು ಪ್ರತಿಭಟನೆ ಮೂಲಕ ನಾವು ಹೇಳ್ತಾ ಇದ್ದೀವಿ. ಅದೇ ರೀತಿ ರಾಜ್ಯದಾದ್ಯಂತ ಈ ಹೋರಾಟ ಯಶಸ್ವಿಯಾಗಿ ಆಗ್ತಾ ಇದೆ. ಇವತ್ತು ನಾವು ಮಾಧ್ಯಮದಲ್ಲಿ ನೋಡ್ತಾ ಇದ್ದೀವಿ. ಯಾಕೆಂದರೆ ಇದು ಒಂದು ದಿವಸದ ಹೋರಾಟ ಅಲ್ಲ, ನಿತ್ಯ ನಿರಂತರವಾಗಿ ಮುಂದಿನ ದಿನಗಳಲ್ಲಿ ಈ ರೀತಿ ನಮ್ಮ ರಾಜ್ಯ ಸರ್ಕಾರ ಇರ್ಬೋದು, ಕರ್ನಾಟಕ ಸರ್ಕಾರ ಇರ್ಬೋದು, ಈ ಒಂದು ಉದ್ಯೋಗದ ವಿಷಯದಲ್ಲಿ ಸರೋಜಿನಿ ಡಾಕ್ಟರ್ ಸರೋಜಿನಿ ಮಹಿಷಿಯ ಒಂದು ಏನೊಂದು ಉದ್ದೇಶ, ಅದೇ ರೀತಿ ಏನು ಅವರೊಂದು ಅನುಷ್ಠಾನ ತರಬೇಕಂತ ಹೇಳಿ ಈಗಾಗಲೇ ಅವರೊಂದು ಹೋರಾಟ ಮಾಡಿದ್ದಾರೆ. ಅವರ ನೆನಪಿಗಾಗಿ, ಆ ಮಾತಾಯಿಯ ನೆನಪಿಗೆ ಇನ್ನೊಂದು ಮಟ್ಟದ ದೊಡ್ಡ ಮಟ್ಟದ ಹೋರಾಟ ಮಾಡೋ ಮೊದಲು ಕರ್ನಾಟಕ ಸರ್ಕಾರ, ರಾಜ್ಯ ಸರ್ಕಾರ ಎಚ್ಚೆತ್ತುಕೊಂಡು ಈ ಒಂದು ಹೋರಾಟದಲ್ಲಿ ಅಂತಿಮವಾಗಿ ಇರ್ತದೆ ಅಂತ ಹೇಳುತ್ತಾ, ಇದನ್ನು ಮುಂದಿನ ದಿನಗಳಲ್ಲಿ ಮುಂದುವರಿಸುವಂಥ ಅವಕಾಶ ಸರ್ಕಾರ ಕಲ್ಪಿಸಿಕೊಡಬಾರದು ಅಂತ ಹೇಳುತ್ತಾ, ಇವತ್ತು ಜಿಲ್ಲಾಧ್ಯಕ್ಷನಾಗಿ ಅದೇ ರೀತಿ ಜಿಲ್ಲೆಯಿಂದ ಕೂಡ ನಾವೆಲ್ಲರೂ ಕನ್ನಡಾಭಿಮಾನಿಗಳು, ಕನ್ನಡದ ಮಕ್ಕಳಿಗೆ ಉದ್ಯೋಗ ನಿಟ್ಟಿನಲ್ಲಿ ನಾವು ಕನ್ನಡ ಕರ್ನಾಟಕ ರಕ್ಷಣಾ ವೇದಿಕೆಯ ಈ ನಿಟ್ಟಿನಲ್ಲಿ ನಾವೆಲ್ಲ ಹೋರಾಟ ಮಾಡ್ತಾ ಇದ್ದೀವಿ. ಈ ಹೋರಾಟಕ್ಕೆ ಎಲ್ಲರ ಸಹಕಾರ ಸಿಕ್ಕಿದೆ. ಇನ್ನೂ ಕೂಡ ಹೆಚ್ಚಿನ ಸಹಕಾರ, ಅದೇ ರೀತಿ ನಮ್ಮ ಈ ಕನ್ನಡದ ಮಕ್ಕಳಿಗೆ ಅನ್ಯಾಯವನ್ನು ನಡೆಯುವ ನಿಟ್ಟಿನ ತಡೆಯುವ ನಿಟ್ಟಿನಲ್ಲಿ ನಾವೆಲ್ಲರೂ ಎಚ್ಚೆತ್ತುಕೊಳ್ಳೋಣ ಅಂತೇಳಿ.
ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರು ಡಾಕ್ಟರ್ ಶ್ರೀನಾಥ್ ಪಾತೆರೊಂದು ಕನ್ನಡ ಪರವಾಯಿನ ಹೋರಾಟಕ್ಕೆ ಕನ್ನಡ ಸಾಹಿತ್ಯ ಪರಿಷತ್ ಬೆಂಬಲ ಕೊರ್ಪುಂಡು, ಅಂಚಾದ್ ಕನ್ನಡಿಗರನ ಪರವಾದ ಉಂತುಂಡು ಪಂಡದು ತೆರಿಪಾಯರು.
ವೇದಿಕೆಯವರು ಇವತ್ತು ಒಂದು ಹೋರಾಟ ಮಾಡ್ತಾ ಇದ್ದಾರೆ ಕನ್ನಡದ ಬಗ್ಗೆ, ಕನ್ನಡ ಭಾಷೆಯ ಬಗ್ಗೆ, ಕನ್ನಡ ಜನರ ಬಗ್ಗೆ, ಕನ್ನಡ ನೆಲದ ಬಗ್ಗೆ ಇವತ್ತು ಏನು ಹೋರಾಟ ಮಾಡ್ತಾ ಇದ್ದಾರೆ, ಅದಕ್ಕೆ ದಕ್ಷಿಣ ಕನ್ನಡ ಜಿಲ್ಲೆಯ ಕನ್ನಡ ಸಾಹಿತ್ಯ ಪರಿಷತ್ತು ಕೂಡ ಸಂಪೂರ್ಣ ಬೆಂಬಲವನ್ನು ಕೂಡ ನಾವು ಕೊಡ್ತಾ ಇದ್ದೇವೆ. ಇವತ್ತು ನಾವು ಅನೇಕ ಈ ಹಿಂದೆ ಕೂಡ ನಮ್ಮ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಕೂಡ ಕೊಟ್ಟಿದ್ದೇವೆ. ನಮ್ಮ ಶಾಲೆಗಳಲ್ಲಿ ಕನ್ನಡ ಐಚ್ಛಿಕ ಕೂಡ ಅದು ಕಡ್ಡಾಯ ಆಗಬೇಕು. ಅದು ಪಿ ಯು ಸಿ ಹಂತ ಇರ್ಬೋದು, ಡಿಗ್ರಿ ಹಂತ ಇರ್ಬೋದು. ಆಮೇಲೆ ನಾವು ಇಡೀ ಜಿಲ್ಲೆಯಾದ್ಯಂತ ನಾವು ಏನು ಕನ್ನಡ ಕಾರ್ಯಕ್ರಮಗಳನ್ನು ಮಾಡುವಾಗ ಅಲ್ಲಿ ನಮಗೆ ಸಂಪೂರ್ಣ ಸಹಕಾರ ಕೂಡ ಕೊಡಬೇಕು. ಆ ಬಗ್ಗೆ ಕೂಡ ನಾವು ಹಿಂದೆ ಕೂಡ ನಾವು ಮನವಿಯನ್ನು ಕೂಡ ಕೊಟ್ಟಿದ್ದೇವೆ. ಇನ್ನು ಮುಂದೆ ಕೂಡ ನಾವು ಇಂತಹ ಕನ್ನಡದ ಒಂದು ಜಾಗೃತಿ ಬರುವಾಗ ನಾವು ಕೂಡ ದಕ್ಷಿಣ ಕನ್ನಡ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಕೂಡ ಈ ಇದಕ್ಕೆ ಬೆಂಬಲ ಕೊಡ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ನಾವು ಹೇಳ್ತಾ ಇದ್ದೀವಿ.
ಪ್ರಧಾನ ಕಾರ್ಯದರ್ಶಿ ಕಿರಣ್ ಅಟ್ಲೂರು, ಜಿಲ್ಲಾ ಉಪಾಧ್ಯಕ್ಷರು ನಜೀರ್ ಮೊಯ್ದೀನ್, ಕರ್ನಾಟಕ ರಕ್ಷಣಾ ವೇದಿಕೆ ಸಂಚಾಲಕರು ಅಸ್ಫರ್ ರಜಾಕ್, ಸುಜಿತ್ ಕುಮಾರ್, ದಿನೇಶ್ ಸುವರ್ಣ, ಜಿಲ್ಲಾ ಉಪಾಧ್ಯಕ್ಷರು ಅರುಣ್, ಬಂಟ್ವಾಳ ಅಧ್ಯಕ್ಷರು ಫೈರೋಜ್, ಜೊತೆ ಕಾರ್ಯದರ್ಶಿ ಸಂತೋಷ್, ಆಟೋ ಘಟಕದ ಮಾಜಿ ಅಧ್ಯಕ್ಷರು ಜಲಾಲ್, ಸುರೇಶ್, ಸಂಜೀವಿನಿ ಟ್ರಸ್ಟ್ ಟ್ರಸ್ಟಿ ಮೆಲ್ವಿನ್ ಪ್ರತಿಭಟನೆಯಲ್ಲಿ ಪಾಲ್ಪಡೆದಿದ್ದರು.